ಹಲೋ ಸ್ನೇಹಿತರೆ, ಹೇಗಿದ್ರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಮೋಜಲ್ಲಿ ನ್ಯಾಚುರಲ್ ಆಗಿ ವಿಡಿಯೋಸ್ನ ವೈರಲ್ ಮಾಡೋದು. ಓಕೆ, ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇರ್ತೀರಾ, ಬ್ರೋ ವಿಡಿಯೋಸ್ನ ಯಾವ ರೀತಿ ವೈರಲ್ ಮಾಡೋದು ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿ ಅಂತ. ಓಕೆ ಸ್ನೇಹಿತರೆ, ನಾನು ಇವಾಗ ಯಾವ ರೀತಿ ಮೋಜಲ್ಲಿ ವಿಡಿಯೋಸ್ನ ವೈರಲ್ ಮಾಡೋದು, ಓಕೆ, ಪ್ರತಿದಿನಕ್ಕೆ ಎಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಮತ್ತೆ ಯಾವ ಟೈಮಿಗೆ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮ್ಮ ವಿಡಿಯೋ ವೈರಲ್ ಆಗುತ್ತೆ, ಓಕೆ, ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಿರೋರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬಾನೇ ಹೆಲ್ಪ್ ಆಗುತ್ತೆ. ಓಕೆ ಸ್ನೇಹಿತರೆ, ಮೋಜಲ್ಲಿ ಪ್ರತಿದಿನ ಎಷ್ಟು ವಿಡಿಯೋಸ್ನ ಅಪ್ಲೋಡ್ ಮಾಡಬೇಕು ಮತ್ತೆ ಟೈಮಿಂಗ್ ಯಾವುದು? ಓಕೆ, ಮೋಜಲ್ಲಿ ಬಂದ್ಬಿಟ್ಟು ನೀವು ಪ್ರತಿದಿನ 3 ವಿಡಿಯೋಸ್ನ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಓಕೆ, ನಿಮ್ದು MFC ಬೇಗ ಸೆಲೆಕ್ಟ್ ಆಗಬೇಕು ಮತ್ತೆ ವಿಡಿಯೋ ಕೂಡ ಜಾಸ್ತಿ ಜಾಸ್ತಿ ವೈರಲ್ ಆಗಬೇಕು, ಎಂಗೇಜ್ಮೆಂಟ್ ಕೂಡ ಚೆನ್ನಾಗಿ ಬರಬೇಕು ಮತ್ತೆ ಜಾಸ್ತಿ ಗ್ರೋತ್ ಸಿಗಬೇಕು ಅಂತಂದ್ರೆ ನೀವು ಪ್ರತಿದಿನ ಕಾಮನ್ ಆಗಿ 3 ವಿಡಿಯೋಸ್ನ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಮತ್ತೆ ಬೆಸ್ಟ್ ಟೈಮಿಂಗ್ ಯಾವ್ದಪ್ಪ ಅಂತಂದ್ರೆ ಮಾರ್ನಿಂಗ್ ಬೆಳಿಗ್ಗೆ 7 ಗಂಟೆಗೆ. ಅಂದ್ರೆ ಮೊದಲೇ ನೀವು ಪ್ರತಿದಿನ 3 ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀರಾ, ಒಂದು ವಿಡಿಯೋನ ಮಾರ್ನಿಂಗ್ ಬೆಳಿಗ್ಗೆ 7 ಗಂಟೆಗೆ ಅಪ್ಲೋಡ್ನ ಮಾಡಿ. ಯಾಕಪ್ಪ ಮಾರ್ನಿಂಗ್ 7 ಗಂಟೆಗೆ ಅಪ್ಲೋಡ್ ಮಾಡ್ಬೇಕಂತಂದ್ರೆ ಕೆಲವೊಬ್ರು 6 ಗಂಟೆ 6:30 ಗಂಟೆಗೆ ಎದ್ದೇಳ್ತಾರೆ. ಎದ್ದೇಳ ತಕ್ಷಣ ಜಾಸ್ತಿ ಜನ ನೋಡೋದೇ ಮೊಬೈಲ್. ಓಕೆ, ಆ ಟೈಮಲ್ಲಿ ಸ್ಕ್ರಾಲ್ ಮಾಡಿದ್ರೆ ನಿಮ್ಮ ರೀಲ್ಸ್ ಜಾಸ್ತಿ ಜನಕ್ಕೆ ರೀಚ್ ಆಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಆ ಸಮಯದಲ್ಲಿ ನೀವೇನಾದ್ರೂ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಬೇಗನೆ ಕೂಡ ವಿಡಿಯೋ ವೈರಲ್ ಆಗುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ಮಧ್ಯಾಹ್ನ ಬಂದ್ಬಿಟ್ಟು ಯಾವ ಬೆಸ್ಟ್ ಟೈಮಿಂಗ್ ಯಾವ್ದಪ್ಪ ಅಂತಂದ್ರೆ 1:30ರಿಂದ 2:30 ಆ ಟೈಮಲ್ಲಿ ಜಾಸ್ತಿ ವಿಡಿಯೋಸ್ನ ಅಪ್ಲೋಡ್ ಮಾಡಿ. ಯಾಕಪ್ಪ ಅಂತಂದ್ರೆ ಆ ಟೈಮಲ್ಲಿ ಕೆಲವೊಬ್ರೆಲ್ಲ ಜಾಬ್ಗೆಲ್ಲ ಹೋಗಿರ್ತಾರೆ, ಆ ಟೈಮಲ್ಲೆಲ್ಲ ಲಂಚ್ ಬ್ರೇಕ್ ಇರುತ್ತೆ. ಸೊ ಆ ಟೈಮಲ್ಲೆಲ್ಲ ಕಾಮನ್ ಆಗಿ ಫ್ರೀ ಇರ್ತಾರೆ. ಆ ಟೈಮಲ್ಲಿ ಸ್ವಲ್ಪ ಏನೋ ಟೈಮ್ ಪಾಸ್ ಅಂತ ಹೇಳಿ ಮೊಬೈಲ್ನ ರೀಲ್ಸ್ ಎಲ್ಲ ನೋಡ್ತಾ ಇರ್ತಾರೆ. ನೀವೇನಾದ್ರೂ ಅದೇ ಸಮಯದಲ್ಲಿ ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ಜಾಸ್ತಿ ರೀಚ್ ಸಿಗುತ್ತೆ ಮತ್ತೆ ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಸಂಜೆ ಯಾವ ಬೆಸ್ಟ್ ಸಂಜೆ ವಿಡಿಯೋ ಅಪ್ಲೋಡ್ ಮಾಡೋ ಬೆಸ್ಟ್ ಟೈಮಿಂಗ್ ಯಾವ್ದು ಅಂತ ಸಿಕ್ಕಾಪಟ್ಟೆ ಜನಕ್ಕೆ ಒಂದು ಡೌಟ್ ಕೂಡ ಇರುತ್ತೆ. ಕೆಲವೊಬ್ರು ನೋಡ್ಬೋದು ಸಂಜೆ 6 ಗಂಟೆ ಹೇಳ್ತಾರೆ, 5:30ಗೆ ಅಪ್ಲೋಡ್ ಮಾಡಬೇಕು, 7 ಗಂಟೆ ಅಪ್ಲೋಡ್ ಮಾಡಬೇಕು. ಓಕೆ ಸ್ನೇಹಿತರೆ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳ್ತಾ ಇದ್ದೀನಿ, ಸಂಜೆ ಬೆಸ್ಟ್ ಟೈಮಿಂಗ್ ಅಂದ್ರೆ 6 ಗಂಟೆ ಮೇಲ್ಗಡೆ ನೀವು ವಿಡಿಯೋಸ್ 6 ಗಂಟೆ ಮೇಲ್ಗಡೆ ಮತ್ತೆ 7:30ರಿಂದ ಒಳಗಡೆ 1.5 ಅವರ್ ಆ ಮಧ್ಯದಲ್ಲಿ ನೀವು ವಿಡಿಯೋಸ್ನ ಅಪ್ಲೋಡ್ ಮಾಡೋದು ಬೆಸ್ಟ್ ಅಂತಾನೆ ಹೇಳ್ಬೋದು. ಸಂಜೆ ಎಲ್ಲ ಜಾಬ್ಗೆಲ್ಲ ಹೋಗಿರ್ತಾರೆ, ಮನೆ ಕೂಡ ಬಂದಿರ್ತಾರೆ, ಎಲ್ಲ ಫ್ರೆಶ್ ಅಪ್ ಆಗಿ ಸುಮ್ಮನೆ ಖಾಲಿ ಕೂತಿರ್ತಾರೆ. ಆ ಟೈಮಲ್ಲಿ ಕೂಡ ಟೈಮ್ ಪಾಸ್ಗೆ ರೀಲ್ಸ್ ಎಲ್ಲ ನೋಡ್ತಾ ಇರ್ತಾರೆ. ಅದೇ ಟೈಮ್ಗೆ ನೀವು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಜಾಸ್ತಿ ರೀಚ್ ಆಗುತ್ತೆ ಮತ್ತೆ ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಓಕೆ, ಆ ರೀತಿ ವಿಡಿಯೋಸ್ನ ವೈರಲ್ ಆದ್ರೆ MFC ಕೂಡ ಬೇಗ ಸೆಲೆಕ್ಟ್ ಆಗುತ್ತೆ. MFC select ಆಗಿದ ತಕ್ಷಣ ನಿಮಗೆ ಅಮೌಂಟ್ ಕೂಡ ಚೆನ್ನಾಗಿ ಬರುತ್ತೆ ಮತ್ತೆ ಫಾಲೋವರ್ಸ್ ಕೂಡ ಚೆನ್ನಾಗಿ ಬರ್ತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಮತ್ತೆ ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಬೇಕು ಅಂತ ಕಮೆಂಟ್ ಕೂಡ ಮಾಡಿ, ಅದೇ ರೀತಿ ವಿಡಿಯೋಸ್ನ ಮಾಡಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.